ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ಒಂದು ಸುಲಭವಾದಂಥ ರೆಸಿಪಿ ಇವತ್ತು ತೋರಿಸ್ತಾ ಇರೋದು ನಾನು. ಒಂದೇ ದೋಸೆ ಹಿಟ್ಟನ್ನು ಬಳಸಿ ಎರಡು ಥರ ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. ನಾವು ಮಾಮೂಲಿ ಏನು ಅಕ್ಕಿ ದೋಸೆ ಮಾಡಲಿಕ್ಕೆ ರುಬ್ಕೊತೀವಿ ಆ ಹಿಟ್ಟಿಗೇನೆ ಫ್ರೆಂಡ್ಸ್, ಒಂದು ಮೂರು ನಾಲ್ಕು ಸೌಟಷ್ಟು ಅಕ್ಕಿ ಹಿಟ್ಟು ರುಬ್ಬಿರೋಂಥ ತೊಗೊಳ್ಳಿ. ಅದಕ್ಕೆ ಒಂದು ಬೌಲಷ್ಟು ರಾಗಿ ಹಿಟ್ಟು ಹಾಕ್ಕೊಳ್ಳಿ, ಒಂದು ಬೌಲ್ ಕರೆಕ್ಟಾಗಿ. ಅದಕ್ಕೇ ನೀರು ಹಾಕ್ಕೊಳ್ಳಿ. ಅದೇ ಬೌಲಲ್ಲಿ ರಾಗಿ ಹಿಟ್ಟು ತೊಗೊಂಡಿರೋ ಬೌಲಲ್ಲಿ ಚೆನ್ನಾಗಿ ಗಂಟಿಲ್ದಂತೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು ದೋಸೆ ಹಿಟ್ಟಿನ. ಅದಕ್ಕೆ ಮಿಕ್ಸ್ ಮಾಡಿ ಫ್ರೆಂಡ್ಸ್, ಇದನ್ನು ಓವರ್ ನೈಟು ನೆನೆಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಇದನ್ನು ಎರಡರಿಂದ ಮೂರು ಅವರ್ಗೆಲ್ಲ ಅದು ದೋಸೆ ಚೆನ್ನಾಗಿ ಬರೋದಿಲ್ಲ. ಈ ಥರ ಓವರ್ ನೈಟ್ ನೆಂದು ನೋಡಿ, ಈ ಥರ ಬೆಳಿಗ್ಗೆಗೆ ಈ ರೀತಿ ಆಗೈತೆ ನೋಡಿ. ದೋ ರಾಗಿ ಹಿಟ್ಟಿನ ದೋಸೆ ಹಿಟ್ಟು ಈ ರೀತಿ ರೆಡಿಯಾಗಿದೆ. ದೋಸೆ ಹಿಟ್ಟಿನ ಕಣ ನೋಡಿ. ಇದಕ್ಕೆ ನಾನು ಸ್ವಲ್ಪ ಸೋಡಾ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಐದು ನಿಮಿಷ ಇಟ್ಟು ಆಮೇಲೆ ದೋಸೆ ಹಾಕೋಣ ಅಂತ ನೋಡಿ. ಸೊ ಇದು ಮಾಮೂಲಿ ಅಕ್ಕಿ ದೋಸೆ ಹಿಟ್ಟಿದು. ಇದಕ್ಕೂ ಕೂಡ ನಾನು ಬೆಳಿಗ್ಗೆ ಎದ್ದು ಉಪ್ಪು ಮತ್ತು ಸೋಡಾ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಎರಡು ದೋಸೆನೂ ಕೂಡ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ಇವಾಗ ಇವಾಗ ಈ ವಿಡಿಯೋದಲ್ಲಿ ನೋಡಿ. ಫಸ್ಟಿಗೆ ನಾನು ಅಕ್ಕಿ ಹಿಟ್ಟಿನ ದೋಸೆನ ಹಾಕ್ತಾಯಿದ್ದೀನಿ. ಒಂದೇ ತವದಲ್ಲಿ ಎರಡು ಥರ ದೋಸೆ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಈ ರೆಸಿಪಿನ ಮನೇಲಿ ಮಾಡಿ, ತುಂಬ ಈಸಿ ರೆಸಿಪಿ. ನಿಮಗೇನು ಅಂತ ಅನಿಸುತ್ತೆ, ಈಸಿ ಅಥವಾ ಟಫ್ ಅಂತ ಅನಿಸುತ್ತಾ ತಿಳಿಸಿ ಫ್ರೆಂಡ್ಸ್ ನನಗೆ. ನೋಡಿ, ಅಕ್ಕಿ ಹಿಟ್ಟಿನ ದೋಸೆ ಯಾವ ರೀತಿ ಬರುತ್ತೆ ಗರಿ ಗರಿಯಾಗಿ, ಅದೇ ಥರ ರಾಗಿ ಹಿಟ್ಟಿನ ದೋಸೆ ಇದಕ್ಕಿಂತ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಮನೇಲಿ ಮಾಡಲೇಬೇಕು ಫ್ರೆಂಡ್ಸ್. ಇದು ತುಂಬ ನಮಗೆ ಟೈಮ್ ಸೇವ್ ಆಗುತ್ತೆ. ಈಗ ಎರಡೆರಡು ಥರ ಅಡುಗೆ ಮಾಡಬೇಕು ಅನ್ನೋದೆಲ್ಲ ಏನಿರಲ್ಲ. ಮನೇಲಿ ಎಲ್ಲರೂ ಆ್ಯಕ್ಚುಲಿ ಒಂದು ಮನೇಲಿ ಒಂದು ಇಬ್ರಿಗಾದ್ರೂ ಶುಗರ್ ಇದ್ದೇ ಇರುತ್ತೆ. ಆ ಥರ ಇರೋರಿಗೆ ಈ ರಾಗಿ ದೋಸೆ ತುಂಬ ಸೂಕ್ತ. ಒಂದೇ ದೋಸೆ ಹಿಟ್ಟಲ್ಲಿ ಎರಡು ಥರ ದೋಸೆ ಮಾಡೋದು ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ಲರೂ ಇಷ್ಟಪಡ್ತಾರೆ. ಬೇಗ ಅಡುಗೆ ಆಗುತ್ತಪ್ಪ, ಬೇಗ ಬ್ರೇಕ್ಫಾಸ್ಟ್ ಆಯಿತು ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂತು ರಾಗಿ ದೋಸೆ. ನಾನಂತೂ ಮನೆಯಲ್ಲಿ ದೋಸೆ ಮಾಡಿದಾಗೆಲ್ಲ ಇದೇ ರೀತಿ ಮಾಡೋದು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಇದಕ್ಕೆ ನೀವು ಕಾಯಿ ಚಟ್ನಿ ಅಂತೂ ಬೇಕೇ ಬೇಕು. ಅದ್ರ ಜೊತೆಗೆ ಪಲ್ಯ, ಸಾಗು ಯಾವುದೇ ಇದ್ದರೂ ನಡೀತದೆ. ಯಾವುದಿಲ್ಲ ಅಂದರೂ ಕಾಯಿ ಚಟ್ನಿ ಬೇಕೇ ಬೇಕು ಫ್ರೆಂಡ್ಸ್ ರಾಗಿ ದೋಸೆಗೆ. ಅದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದಷ್ಟು ನಾವು ವೀಡಿಯೋಗಳು ನೋಡಿ. ನಾವು ವೀಡಿಯೋ ನಾನು ಮಾಡೋ ವೀಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ದಯವಿಟ್ಟು ಈ ರೆಸಿಪಿನ ಮನೆಯಲ್ಲಿ ಒಂದು ಸಲ ಮಾಡಿ ರುಚಿ ನೋಡಿ. ತುಂಬ ಸುಲಭ, ಅಷ್ಟೇ ರುಚಿಕರವಾಗಿರುತ್ತೆ. ಮಾಡಿ ರುಚಿ ನೋಡಿ ನೀವು ಒಂದು ಸಲ.